ಹಲೋ ವೀಕ್ಷಕರೇ, welcome to Sarasu vlogs. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಡುಬು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ನಮ್ಮನೆಯಲ್ಲಿ ಇದಕ್ಕೆ ಕಾಂಬಿನೇಷನ್ ಆಗಿ ಈ ಪಾನಕ ಅಥವಾ ಕಾಯಿ ಹಾಲನ್ನು ಮಾಡ್ತೀವಿ. ಈ ಕಾಂಬಿನೇಷನಲ್ಲಿ ಕಡುಬು ತುಂಬ ಚೆನ್ನಾಗಿರತ್ತೆ. ಯಾರೆಲ್ಲ ಹೊಸದಾಗಿ ಕಡುಬನ್ನು ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀರಾ ಅಂಥವರು ವೀಡಿಯೋನ ಕೊನೆ ತನಕ ನೋಡಿ, ತುಂಬ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಒಂದು ಕಡಾಯಿನ ಬಿಸಿ ಮಾಡಿಕೊಂಡು ನಾವು 1 ಕಪ್ಪಷ್ಟು ಕಡಲೆ ಬೀಜನ ಹುರ್ಕೋಬೇಕು. ಕಡಲೆ ಬೀಜನ ಮಂದ ಉರಿಯಲ್ಲಿ ಕೆಂಬಣ್ಣ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು, ಕ್ರಿಸ್ಪಿ ಆಗೋವರೆಗೂ. ಆವಾಗೆ ಹೂರ್ಣ ಟೇಸ್ಟು ಚೆನ್ನಾಗಿರತ್ತೆ. ಅದನ್ನು ಹುರ್ಕೊಂಡ ನಂತರ ಇವಾಗ ನಾನು ಅರ್ಧ ಕಪ್ಪಷ್ಟು ಹುರಿಗಡಲೆನ ಹಾಕ್ಕೊತಾ ಇದ್ದೀನಿ. ನಂತರ ಒಂದು ದೊಡ್ಡ ಸ್ಪೂನಷ್ಟು ಕರಿ ಎಳ್ಳನ್ನು ಹಾಕ್ಕೊಂಡು ಇದನ್ನು ಒಂದು 2 ನಿಮಿಷಗಳ ಕಾಲ ಹುರ್ಕೋಬೇಕು. ಬಿಳಿ ಎಳ್ಳು ಸಹ ಹಾಕ್ಕೋಬಹುದು, ಕರಿ ಎಳ್ಳಲ್ಲಿ ಒಟ್ಟು ತೆಗೆದಿರೋದಿಲ್ಲ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವಾಗ ಒಂದು ಸ್ಪೂನಷ್ಟು ಗಸಗಸೆನ ಸಹ ಸೇರಿಸ್ಕೊಂಡು ಇವಾಗ ಸ್ಟವನ್ನು ಆಫ್ ಮಾಡಿಬಿಡ್ಬೇಕು. ಈ ಬಿಸಿಗೆ ಗಸಗಸೆ ಕೆಂಪಾಗತ್ತೆ. ಇವಾಗ ಅದಕ್ಕೆ 2 ಏಲಕ್ಕಿನ ಸಹ ಸೇರಿಸ್ಕೊಂಡು ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ನಂತರ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಅದನ್ನು ಪುಡಿ ಮಾಡಿ ಪಕ್ಕಕ್ಕಿಟ್ಕೊಂಡು ಇವಾಗ 1 ಕಪ್ಪಷ್ಟು ಹಸಿ ಕೊಬ್ಬರಿ ತುರಿನ ಚೆನ್ನಾಗಿ
ಮಂದ ಉರಿಯಲ್ಲಿ ಹುರ್ಕೋಬೇಕು.
ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಅದು ಹಸಿ ವಾಸನೆ ಹೋಗುತ್ತೆ, ಹಾಗೆ ತೇವಾಂಶ ಏನನ್ನ ಇದ್ದರೆ ಹೋಗುತ್ತೆ. ತುಂಬ ರುಚಿಯಾಗಿರುತ್ತೆ ಹೂರಣ, ಹಾಗೆ ಜಾಸ್ತಿ ದಿನ ಕೆಡೋದಿಲ್ಲ. ನಾವು ಪುಡಿ ಮಾಡಿಟ್ಕೊಂಡಿರ್ತಕ್ಕಂಥ ಕಡಲೆ ಬೀಜ ಅದೆಲ್ಲ ಪೌಡರ್ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಬೆಲ್ಲನ ಸೇರಿಸ್ಕೊಳ್ಳಿ. ನಾನಿಲ್ಲಿ 1.25 ಕಪ್ಪಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಒಬ್ಬೊಬ್ಬರು ಸ್ವೀಟು ಕಮ್ಮಿ ತಿನ್ನೋರು 1 ಕಪ್ಪಷ್ಟು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಒಂದು ಬಟ್ಲಲ್ಲಿ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೋಬೇಕು, ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಬಿಸಿಯಾಗಿರುವಾಗ ಹಾಕಿರೋದ್ರಿಂದ ಸ್ವಲ್ಪ ಮೆತ್ತಗಾಗತ್ತೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ಸೇರಿಸಿದ್ದೀನಿ, ತುಂಬ ಶುದ್ಧವಾಗಿರತ್ತೆ. ಈ ರೀತಿ ಹೂರಣ ರೆಡಿ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇವಾಗ ಕಾಯಿ ಹಾಲನ್ನು ಅಥವಾ ಪಾನಕನ ಮಾಡ್ಕೊಳ್ಳೋಣ. ಅದಕ್ಕೆ 1 ಸ್ಪೂನ್ ಗಸಗಸೆ, ಹುರ್ಗಡ್ಲೆ ಹಾಗೆ ಕೊಬ್ಬರಿನ ತಗೊಂಡಿದ್ದೀನಿ, ಹಸಿ ಕೊಬ್ಬರಿನ. ಇವಾಗ ಒಂದು ಮಿಕ್ಸಿ ಜಾರನ್ನು ತಗೋಬೇಕು. ಅದಕ್ಕೆ ಹುರ್ಗಡ್ಲೆ ಹಾಕ್ಕೊತಾ ಇದ್ದೀನಿ, ಹಾಗೆ ಕೊಬ್ಬರಿ ಹಾಕ್ಕೊತಾ ಇದ್ದೀನಿ. ಗಸಗಸೆ ಜೊತೆ 2 ಏಲಕ್ಕಿನೂ ಸಹ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು, ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಇವಾಗ ಒಂದು ಪಾತ್ರೆ ತಗೊಳ್ಳೋಣ. ಆ ಪಾತ್ರೆಯಲ್ಲಿ ರುಬ್ಬಿರ್ತಕ್ಕಂಥ ಈ ಕಾಯಿ ಹಾಲನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿಯನ್ನೆಲ್ಲ ತೊಳ್ಕೊಂಡು ಆ ನೀರನ್ನು ಸಹ ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನಾವು ಹುರ್ಗಡ್ಲೆ ಹಾಕಿರೋದ್ರಿಂದ ಇನ್ನೂ ಗಟ್ಟಿ ಆಗತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲನ ಸೇರಿಸ್ಕೊಂಡು ಒಂದು 2 ಕುದಿ ಬರಿಸ್ಕೊಂಡ್ರೆ ಸಾಕು, ಕಾಯಿ ಹಾಲು ಅಥವಾ ಪಾನಕ ರೆಡಿ ಆಗತ್ತೆ. ಲಾಸ್ಟಲ್ಲಿ ಇದಕ್ಕೆ 1 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡ್ರೆ ತುಂಬ ರುಚಿಯಾಗಿರತ್ತೆ. ಇವಾಗ ಕಡುಬು ಮಾಡೋಕ್ಕೆ ಮುದ್ದೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆನ ಬಿಸಿ ಮಾಡಿಕೊಂಡು ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಅದರ ಜೊತೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು. ನಂತರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮೇಲೆಯಿಂದ ಈ ರೀತಿ ಉದುರಿಸ್ಕೊತಾ ಇದ್ದೀನಿ. ಇವಾಗ ನೋಡಿ, ನೀರು ಎಲ್ಲ ಚೆನ್ನಾಗಿ ಬಿಸಿಯಾಗಿದೆ. ಈ ಥರ ಚೆನ್ನಾಗಿ ಬಿಸಿಯಾಗಿ ಇದು ಉಕ್ಕಿ ಬರಬೇಕು ಮೇಲೆ. ಆವಾಗ ನಾವು ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ನಾನು ಒಂದು ಲೋಟ ನೀರಿಗೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಕಲಸೋಕ್ಕೇನು ಹೋಗಬೇಡಿ, ಚೆನ್ನಾಗಿ ಕುದೀಲಿ. ಒಂದು 2 ನಿಮಿಷ ಕುದಿದ ನಂತರ ಈ ಥರ ಮುದ್ದೆ ಕೋಲು ಅಥವಾ ಸ್ಪೂನನ್ನು ತಗೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಮಗಿಲ್ಲಿ ಗೊತ್ತಾಗುತ್ತೆ. ಇನ್ನು ಏನನ್ನು ಹಿಟ್ಟು ಬೇಕು ಅಂದರೆ ಸೇರಿಸ್ಕೋಬಹುದು. ಈ ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ. ಜಾಸ್ತಿ ಗಟ್ಟಿಯಾಗಿ ಮುದ್ದೆ ಮಾಡಿಕೊಂಡ್ರೆ ಕಡುಬು ಚೆನ್ನಾಗಿ ಬರೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಮುದ್ದೆ ಹೇಗೆ ಮಾಡ್ಕೊತೀರೋ ಕಡುಬು ಆ ರೀತಿ ಬರುತ್ತೆ. ಇದನ್ನು ಚೆನ್ನಾಗಿ ನಾದ್ಕೊಂಡು ಮುದ್ದೆನ ಮಾಡ್ಕೋಬೇಕಾಗಿರತ್ತೆ. ಈ ಕೋಲಿಂದ, ಮುದ್ದೆ ಕೋಲಿಂದ ನೀಟಾಗಿ ತೊಳಸ್ಕೊಂಡು ನಂತರ ನಾನಿಲ್ಲಿ ಒಂದು ಪೀಠೆ ಮೇಲೆ ಹಾಕ್ಕೊಂಡು ಇದನ್ನು ನಾದ್ಕೊತಾ ಇದ್ದೀನಿ. ತುಂಬ ಬಿಸಿ ಇರುತ್ತೆ. ಫಸ್ಟಲ್ಲಿ ಈ ರೀತಿ ಮುದ್ದೆ ಥರ ಮಾಡ್ಕೋಬೇಕು. ಇದನ್ನು ನಾನು ಒಂದು ಹಾಟ್ ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ. ಮುದ್ದೆ ಆರಿದ ಮೇಲೆ ಕಡುಬು ಮಾಡೋದಕ್ಕೆ ಚೆನ್ನಾಗಿರೋದಿಲ್ಲ. ಇವಾಗ ತುಂಬ ಬಿಸಿ ಇದೆ, ಕೈಗಂಟುತ್ತೆ. ಅದರಿಂದ ಸ್ವಲ್ಪ ಸ್ವಲ್ಪ ಮುದ್ದೆನ ತಗೊಂಡು ಇದನ್ನು ನೀಟಾಗಿ ನಾದ್ಕೋಬೇಕು. ಈ ರೀತಿ ನಾದ್ಕೊಳ್ಳಿ. ಬಿಸಿ ಮುಟ್ಟಕ್ಕಾಗಲ್ಲ ಅನ್ನೋರು ಒಂದು ಸ್ಪೂನನ್ನು ತಗೊಂಡು ಮುದ್ದೆನ ಚೆನ್ನಾಗಿ ನಾದ್ಕೋಬೇಕು. ಆವಾಗೆ ಕಡುಬು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾದ್ಕೊಂಡು ಇದನ್ನು ಮುದ್ದೆ ಥರ ಮಾಡಿ ಚಿಕ್ಕ ಚಿಕ್ಕದಾಗಿ ಮುದ್ದೆ ಮಾಡ್ಕೊಳ್ಳೋಣ.
ಈ ಥರ ಅಡುಗೆ ಬರಲ್ಲ ಅನ್ನೋರು ಸಹ ಮಾಡ್ಕೋಬಹುದು, ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಈ ಥರ ಸಣ್ಣ ಸಣ್ಣ ಮುದ್ದೆಯನ್ನಾಗಿ ಮಾಡ್ಕೊತಾ ಇದ್ದೀನಿ. ನೋಡಿದ್ರ ಪೀಟೆಗೂ ಸಹ ಅಂಟಲ್ಲ. ಈ ಥರ ಬಂದ್ರೇ ಮುದ್ದೆ ಚೆನ್ನಾಗಿ ರೆಡಿಯಾಗಿದೆ ಅಂತ ಅರ್ಥ ಆಗುತ್ತೆ. ಇದನ್ನು ನಾವು ಹಾಗೆ ಹಾಟ್ ಬಾಕ್ಸಲ್ಲಿ ಇಟ್ಕೊಂಡು ಉಳಿದಿರ್ತಕ್ಕಂಥ ಮುದ್ದೆನೂ ಸಹ ಇದೇ ರೀತಿ ನಾದ್ಕೋಬೇಕು. ಕಡುಬು ಒಂದು ಒಳ್ಳೆಯ ಆಹಾರ ಅಂತ ಹೇಳಬಹುದು. ಇದಕ್ಕೆ ನಾವು ಯಾವುದೇ ಎಣ್ಣೆ ಯಾವುದು ಬಳಸಿರಲ್ಲ, ಇದನ್ನು ಹಬೆಯಲ್ಲಿ ಬೇಯಿಸ್ಕೊತೀವಿ. ಹಾಗೆ ಕಡಲೆ ಬೀಜ, ಎಳ್ಳು, ಕೊಬ್ಬರಿ ಎಲ್ಲ ಸೇರಿಸಿರೋದ್ರಿಂದ ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ನಾನಿಲ್ಲಿ ಒಂದು ದೊಡ್ಡ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಹಾಗೆ ಚಿಕ್ಕದಾಗಿ 2 ಪೀಸು ಕಟ್ ಮಾಡಿಟ್ಕೊಂಡಿದ್ದೀನಿ ಬಾಳೆ ಎಲೆನ. ಈ ರೀತಿ ಮಾಡಿಕೊಂಡ್ರೆ ಕ್ಲೀನಾಗಿ ಮಾಡ್ಕೋಬಹುದು. ಬಾಳೆ ಎಲೆ ಇಲ್ಲ ಅನ್ನೋರು ಒಂದು ವೈಟ್ ಬಟ್ಟೆನ, ಕ್ಲೀನಾಗಿರೋ ಬಟ್ಟೆನ ಹಾಕ್ಕೋಬಹುದು. ಈ ಥರ ತಟ್ಕೊಳ್ಳೋದಕ್ಕೆ ಪೇಪರಲ್ಲಿ ಸಹ ತಟ್ಕೋಬಹುದು. ಈ ರೀತಿ ಸ್ವಲ್ಪ ಮುದ್ದೆನ ತಗೊಂಡು ಎಲೆ ಮೇಲೆ ನೀಟಾಗಿ ತುಪ್ಪನ ಸ್ವಲ್ಪ ಸವರ್ಕೊಂಡು ಸ್ವಲ್ಪ ಒಂದು ಸ್ಪೂನಷ್ಟು ಹೂರ್ಣನ ತಗೊಂಡು ಅದರಲ್ಲಿ ಇಟ್ಟು ಈ ರೀತಿ ಮೋಲ್ಡ್ ಬರುತ್ತೆ ಕಡುಬು ಮಾಡೋದು. ಇದರಲ್ಲಿ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಕಡುಬು ಮಾಡೋಕ್ಕೆ ಬರಲ್ಲ ಅಂತ ಹೇಳೋ ಮಾತೇ ಇಲ್ಲ. ಈ ರೀತಿ ಇದನ್ನು ಪ್ರೆಸ್ ಮಾಡಿಕೊಂಡ್ರೆ ಸಾಕು, ನೀಟಾಗಿ ಕಡುಬು ಬರುತ್ತೆ. ನೋಡ್ತಾ ಇದ್ದೀರಾ, ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಮುದ್ದೆನೆಲ್ಲ ತಗೊಂಡು ಹಾಟ್ ಬಾಕ್ಸಲ್ಲೇ ಇಟ್ಕೊಂಡ್ರೆ ಅದು ಗಟ್ಟಿ ಆಗೋದಿಲ್ಲ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಈಸಿಯಾಗಿ ಮಾಡ್ಕೋಬಹುದು. ಮೊದಲು ಕೈಯಲ್ಲಿ ಮಾಡ್ತಾಯಿದ್ರು, ರೂಢಿ ಇರೋರು ಆ ಥರನೂ ಮಾಡ್ಕೋಬಹುದು. ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಮುದ್ದೆನ ಸ್ವಲ್ಪ ತಗೊಂಡು ಈ ಥರ ಚೆನ್ನಾಗಿ ನಾದ್ಕೊಂಡು ತಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದನ್ನು ನೀರಿಂದ ಸಹ ಸ್ವಲ್ಪ ಕೈಯನ್ನು ತೇವ ಮಾಡಿಕೊಂಡು ತಟ್ಕೋಬಹುದು. ತುಪ್ಪನೇ ಬೇಕು ಅಂತ ಏನಿಲ್ಲ, ನೀರಿಂದನೂ ಚೆನ್ನಾಗಿ ಬರುತ್ತೆ. ಈ ರೀತಿ ತಟ್ಕೊಂಡು ಇದಕ್ಕೂ ಸ್ವಲ್ಪ ಹೂರ್ಣನ ಸೇರಿಸ್ಕೊಂಡು ಈ ಕಡುಬು ಮೋಲ್ಡ್ ಬರುತ್ತಲ್ಲ ಅದರಲ್ಲಿ ಇಟ್ಕೊಂಡು ಪ್ರೆಸ್ ಮಾಡಿದ್ರೆ ಆಯಿತು, ಕಡುಬು ರೆಡಿ ಆಗಿಬಿಡುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೀಟಾಗಿ ರೆಡಿ ಮಾಡ್ಕೋಬಹುದು. ಒಬ್ಬರು ಈ ಥರ ರೆಡಿ ಮಾಡಿಕೊಟ್ರೆ ಇನ್ನೊಬ್ಬರು ಈ ಥರ ಪ್ರೆಸ್ ಮಾಡ್ತಾಯಿದ್ರೆ ಬೇಗ ಆಗಿಬಿಡುತ್ತೆ. ಇಬ್ಬರಿದ್ರೆ ಬೇಗ ಮಾಡ್ಕೋಬಹುದು. ಈ ರೀತಿ ನಮಗೆಷ್ಟು ಬೇಕೋ ಅಷ್ಟು ಕಡುಬನ್ನು ರೆಡಿ ಮಾಡ್ಕೋಬಹುದು. ಈ ಕಡುಬು ಸಹ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ಕಡುಬು ಮಾಡಲ್ಲ, ನಂಗೆ ಬರೋದಿಲ್ಲ ಅಂತ ಹೇಳೋ ಮಾತೇ ಇಲ್ಲ. ಈ ರೀತಿ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬಹುದು. ಕಡುಬು ನೋಡಿ ಎಷ್ಟು ಬೇಗ ಒಬ್ಬಳೇ ರೆಡಿ ಮಾಡ್ಕೊಂಡು ಬಿಡಬಹುದು. ಆಗಲ್ಲ ಅನ್ನೋರು ಒಬ್ಬರ ಸಹಾಯ ತಗೊಂಡ್ರೆ ಮಾಡ್ಕೋಬಹುದು ಆರಾಮಾಗಿ. ಒಬ್ಬೊಬ್ಬರು ಈ ರೀತಿಯೇ ಕಾಯಿ ಹಾಲಲ್ಲಿ ತಿಂದರೆ ತುಂಬ ಚೆನ್ನಾಗಿರತ್ತೆ ತುಪ್ಪ ಹಾಕ್ಕೊಂಡು. ಇಲ್ಲ ಅಂದರೆ ಇಷ್ಟ ಇಲ್ದಿರ ಇರೋರು ಈ ರೀತಿ ಹಬೆಯಲ್ಲಿ ಅದನ್ನು ಸ್ವಲ್ಪ ಹೊತ್ತು ಇಡ್ಲಿ ಥರ ಬೇಯಿಸ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ, ಕೆಡೋದಿಲ್ಲ. 2 ದಿನ ಬೇಕಾದರೂ ಇಟ್ಕೊಂಡು ತಿನ್ನಬಹುದು. ನಾವು ನಮ್ಮ ಮನೆಯಲ್ಲಿ ಕಡುಬನ್ನು ರೆಡಿ ಮಾಡಿಕೊಂಡು ಈ ಥರ ಹಬೆಯಲ್ಲಿ ಬೇಯಿಸ್ಕೊಂಡೇ ತಿನ್ನೋದು ತುಂಬ ರುಚಿಯಾಗಿರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಕಡುಬು ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ, ಹಾಗೆ ತಿನ್ನೋದಕ್ಕೂ ಸಹ ತುಂಬ ರುಚಿಯಾಗಿತ್ತು. ತುಪ್ಪ ಹಾಗೆ ಕಾಯಿ ಹಾಲು ಜೊತೆ ತಿಂತಾಯಿದ್ರೆ ನಾಲ್ಗೆಯಲ್ಲಿ ಹಾಗೇ ರುಚಿ ಉಳ್ಕೊತಾ ಇತ್ತು, ಅಷ್ಟೊಂದು ಟೇಸ್ಟಿಯಾಗಿತ್ತು. ಈ ಕಾಯಿ ಹಾಲು ಕಾಂಬಿನೇಷನ್ನಲ್ಲಿ ನೀವು ಸಹ ಒಮ್ಮೆ ಕಡುಬನ್ನು ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ತುಂಬ ರುಚಿಯಾಗಿರತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. Thank you for watching.